ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಸಿಂಪಲಾಗಿ Belulli kabab ಯಾವ ಥರ ಮಾಡ್ಕೊಳೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಬನ್ನಿ. ನಾನು ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಆರು ಲವಂಗ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ. ಒಂದು ಬಟ್ಲಿಗೆ ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು ಮತ್ತು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಉಪ್ಪು, ಅರಿಶಿನ, ಒಂದು ನಿಂಬೆಹಣ್ಣು. ಇವಾಗ ಮಿಕ್ಸಿ ಜಾರಿಗೆ ನಾನು ಏನೇನು ಹಾಕ್ಕೊತಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ನೀವು ಜಾಸ್ತಿ ತಗೊಂಡ್ರು ಇನ್ನೂ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಆರು ಲವಂಗ, ಸ್ವಲ್ಪ ಚಕ್ಕೆ. ಆವಾಗಲೇ ಏನು ಹಸಿಮೆಣ್ಸಿನ್ಕಾಯಿನ ನಾನು ತಗೊಂಡಿದ್ದೆ, ಆ ಹಸಿಮೆಣ್ಸಿನ್ಕಾಯಿನ ಇಲ್ಲಿ ಎರಡೆರಡು ಪೀಸಾಗಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ಹಿಡಿ ಹಿಡಿ ಹಾಕಿದ್ರೆ ಚೆನ್ನಾಗಿ ಪೇಸ್ಟ್ ಆಗಲ್ಲ, ಅಲ್ಲಿ ಇಲ್ಲಿ ಸಿಗಾಕೊಳುತ್ತೆ ಅಂತ ಈ ಥರ ಪೀ ಎರಡೆರಡು ಪೀಸಾಗಿ ಹಾಕಿ ನಾನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಬೇಕು, ತೀರಾ ನೀರು ಹಾಕೋಕ್ಕೆ ಹೋಗಬೇಡಿ, ತುಂಬ ತೆಳ್ಳಗಾದರೆ ಚೆನ್ನಾಗಾಗಲ್ಲ. ಇವಾಗ ನೋಡಿ ಪೇಸ್ಟ್ ಆಗಿದೆ. ಇವಾಗ ಒಂದು ಬಟ್ಲಿಗೆ ನಾನು ಏನು ಹಿಟ್ಟು ತಗೊಂಡಿದ್ದೆ, ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟನ್ನು ಅದನ್ನು ಹಾಕಿ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು. ಉಪ್ಪು ನೋಡಿ ಹಾಕ್ಕೊಳ್ಳಿ ನೀವು, ಆಮೇಲೆ ಬೇಕಾದರೆ ಟೇಸ್ಟ್ ನೋಡಿ ಹಾಕ್ಕೋಬೋದು. ಒಂದು ನಿಂಬೆಹಣ್ಣು ತಗೊಂಡಿದ್ನಲ್ಲ, ಆ ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ, ಬೀಜ ಎಲ್ಲ ತೆಗೆದು. ಸ್ವಲ್ಪ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆ. ಅವಾಗಲೇ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ನಾವು ಚಕ್ಕೆ, ಲವಂಗ, ಆ ಮಸಾಲೆನ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಕ್ಲೀನಾಗಿ ಮಿಕ್ಸಿ ಜಾರಲ್ಲಿ ಏನು ಉಳಿದಿರುತ್ತೆ ಮಸಾಲೆನ ಇದನ್ನು ಕ್ಲೀನಾಗಿ ತಕ್ಕೊಂಡು ಹಾಕ್ಕೊಳ್ಳಿ. ಈ ಥರ ಮಸಾಲೆನ ಕ್ಲೀನಾಗಿ ಹಾಕ್ಕೊಂಡು ಇದನ್ನು ಫಸ್ಟೇ ಮಿಕ್ಸ್ ಮಾಡ್ಕೊಳ್ಳಿ ನೀವು. ಇಲ್ಲ ಅಂದರೆ ಚಿಕನ್ ಹಾಕಿ ನೀವು ಅಟ್ ಎ ಟೈಮ್ ಕಲಿಸ್ತೀವಿ ಅಂದರೆ ಅದು ಕಾರ್ನ್ಫ್ಲೋರ್ ಇರುತ್ತಲ್ವ, ಅದು ಕಾರ್ನ್ಫ್ಲೋರ್ ಎಲ್ಲ ಚಿಕನಿಗೆ ಅಂಟ್ಕೊಳುತ್ತೆ, ಮಸಾಲೆ ಚೆನ್ನಾಗಿ ಹಿಡಿಯಲ್ಲ. ಈ ಥರ ಫಸ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಚಿಕನ್ನ ಸೇರಿಸ್ಕೋಬೇಕು. ಇಲ್ಲಿ ನೋಡಿ ನಾನಿವಾಗ ಒಂದೂವರೆ ಕೆ ಜಿ ಚಿಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು, ತುಂಬಾ ಟೇಸ್ಟ್ ಇರುತ್ತೆ. ಕೆಲವೊಬ್ಬರು ಹೇಳ್ತಾರೆ Belulli kabab ನಾವು ಟ್ರೈ ಮಾಡಿದ್ವಿ, ಅಷ್ಟು ಟೇಸ್ಟ್ ಬರಲ್ಲ, ಚೆನ್ನಾಗಿಲ್ಲ, ಅಯ್ಯೋ ಯಾರು ಮಾಡ್ತಾರೆ ಹಾಗೆ ಹಿಂಗೆ ಅಂತಾರೆ. ಆದರೆ ಈ ಸ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟ್ ಇರುತ್ತೆ. ತುಂಬ ಸಿಂಪಲ್ಲಾಗಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಮತ್ತು ತುಂಬ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ, ಆ ಥರ ಇಷ್ಟಪಟ್ಟು ಇಷ್ಟ ಆಗುತ್ತೆ ನಿಮಗೆ ಈ ರೆಸಿಪಿ. ನಾವು ಅಂಗಡಿ ಪೌಡ್ರೆಲ್ಲ ಹಾಕೋಕ್ಕಿಂತ ಈ ಥರ ಮನೆಯಲ್ಲೇ ಈ ಥರ ಪ್ರಿಪೇರ್ ಮಾಡಿಕೊಂಡು ಮಸಾಲೆನ ಹಾಕಿದ್ರೆ ತುಂಬಾ ಟೇಸ್ಟ್ ಬರುತ್ತೆ ಮತ್ತು ಹೆಲ್ತಿಗೂ ಒಳ್ಳೆಯದು. ಆ ಪೌಡ್ರುಗಳಲ್ಲಿ ಕಲರ್ ಮಿಕ್ಸ್ ಆಗಿರುತ್ತೆ, ಅದು ಇದು ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ನಾನು ಇದೇ ಥರ ಮಾಡ್ಕೊಳೋದು, ಅಂಗಡಿಯಿಂದ ಎಲ್ಲ ಮಸಾಲೆ ತಂದು ಹಾಕಲ್ಲ. ಇವಾಗ ಫುಲ್ ಕ್ಲೀನಾಗಿ ನಾನು ಕಲಸಿಟ್ಟಿದ್ದೀನಿ. ಇವಾಗ ಒಂದು ಹದಿನೈದು ನಿಮಿಷ ನೆನೆಕ್ಕೆ ಬಿಡಿ ಬಿಡ್ತೀನಿ. ಒಂದು ಕಡೆ ಒಂದು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಕಾಯಲಿಕ್ಕೆ ಇಡ್ತಾಯಿದ್ದೀನಿ.
ಇಲ್ಲಿ ನೋಡಿ, ಎಣ್ಣೆ ಎಲ್ಲ ಹಾಕಿದ್ದೀನಿ. ಇವಾಗ ಮೀಡಿಯಮ್ ಫ್ಲೇಮ್ ಮಾಡಿ ನಾನು ಎಣ್ಣೆನ ಬಿಸಿ ಮಾಡ್ಕೊತೀನಿ. ನಿಮಗೆ ಎಣ್ಣೆ ಬಿಸಿ ಆಗಿದೆಯಲ್ಲ ಅಂತ ಗೊತ್ತಾಗುತ್ತೆ. ಒಂದು ಚಿಕನ್ ಸಣ್ಣ ಪೀಸ್ ಇರುತ್ತಲ್ವ, ಒಂದು ಸ್ಕಿನ್ ಗಿನ್ ಹಾಕಿ ನೋಡಿ, ಚಿಕನ್ದು ಸ್ಕಿನ್ ಇರುತ್ತಲ್ವ, ಅದು ಹಾಕಿದ್ರೆ ಗೊತ್ತಾಗುತ್ತೆ ನಿಮಗೆ ಎಣ್ಣೆ ಬಿಸಿಯಾಗಿದೆಯಲ್ಲ ಅಂತ. ಇವಾಗ ಆವಾಗಲೇ ಏನು ನಾವು ಹದಿನೈದು ನಿಮಿಷ ನೆನೆಯೋಕೆ ಇಟ್ಟಿದ್ವಿ ಚಿಕನ್ನ, ಅದು ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ನೋಡಿ. ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂಡಿದೆ. ಇವಾಗ ಎಣ್ಣೆನೂ ಕಾದಿದೆ. ನಾನು ಒಂದೊಂದೇ ಕಬಾಬ್ ಪೀಸನ್ನು ಈ ಥರ ಎಣ್ಣೆಲಿ ಬಿಟ್ಕೊತೀನಿ. ಈ ಥರ ಬಿಡಬೇಕು ನೀವು, ಯಾಕಂದರೆ ಸ್ವಲ್ಪ ದೂ ಕೈ ದೂರನೇ ಇಟ್ಕೊಳ್ಳಿ ಎಣ್ಣೆಯಿಂದ, ಯಾಕಂದರೆ ಸಿಡಿಯೋ ಚಾನ್ಸ್ ಇರುತ್ತೆ. ಸ್ವಲ್ಪ ಹುಷಾರಾಗಿ ಬಿಟ್ಕೋಬೇಕು. ಈ ಥರ ನಾನು ಎಲ್ಲ ಕಬಾಬ್ ಪೀಸನ್ನು ಆ ಬಾಣಲಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕಿ ಈ ಥರ ಲೋ ಫ್ಲೇಮಲ್ಲಿ ನಾನು ಫಸ್ಟು ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ನಾನು ಈ ಥರ ಕರ್ಕೊತೀನಿ. ಆಮೇಲೆ ನಾನು ಈ ಥರ ಮಚ್ಚ ಹಾಕ್ತಿ ಅಂದರೆ ತಿರ್ಸ್ತೀನಿ. ಯಾಕಂದರೆ ಅದು ಸಡನ್ನಾಗಿ ನಾವು ತಿರ್ಸಾಕ್ಬಿಟ್ರೆ ಅದು ಮಸಾಲೆನ ಮಸಾಲೆ ಎಲ್ಲ ಬಿಟ್ಕೊಳೋ ಚಾನ್ಸ್ ಇರುತ್ತೆ. ಹಾಗಾಗಿ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲೇ ಈ ಥರ ಎಣ್ಣೆಲಿ ಕರಿಲಿಕ್ಕೆ ಬಿಟ್ಟು ಆಮೇಲೆ ನಾನು ತಿರ್ಸಾಕ್ತೀನಿ. ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ. ಸ್ವಲ್ಪನೂ ಮಸಾಲೆ ಬಿಟ್ಕೊಳ್ತಾ ಇಲ್ಲ, ತುಂಬಾ ಟೇಸ್ಟ್ ಇರುತ್ತೆ. ತುಂಬಾ ಇಷ್ಟಪಡ್ತೀರ ನೀವು. ಈ ಸ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ನೋಡಿ ಕಲರೆಲ್ಲ ಯಾವ ಥರ ಬಂದಿದೆ ಅಂತ. ತುಂಬಾ ಸುಲಭವಾಗಿ ಮಾಡ್ಕೋಬೋದು, ನಿಮಗಂತೂ ಪಕ್ಕಾ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಯಾವ ಥರ ಬಂದಿತ್ತು Belulli kabab ಅಂತ. ಇವಾಗ ನೋಡಿ ಎಲ್ಲ ಫುಲ್ ಫಿನಿಶ್ ಆಗಿದೆ, ಈ ಕರ್ದಾಗಿದೆ. ಇವಾಗ ಅದನ್ನು ನಾನು ಸಸ್ವಲ್ಪನೇ ತೆಗೆದು ಟಿಶ್ಯೂ ಪೇಪರ್ ಇಲ್ಲ ನಿಮ್ಮ ಮನೆಯಲ್ಲಿ ಅಂದರೆ ಎಣ್ಣೆ ಎಲ್ಲ ಹೀರಬೇಕು, ನಮಗೆ ಎಣ್ಣೆ ಎಣ್ಣೆ ಇರಬಾರ್ದು ಅಂದರೆ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕಿ, ಇಲ್ಲಾಂದರೆ ನ್ಯೂಸ್ ಪೇಪರ್ ಮೇಲೆ ಹಾಕಿ ಈ ಥರ ಎಲ್ಲ ತೆಗ್ದಿಟ್ಕೊಂಡು, ಮತ್ತು ಮಿಕ್ಕಿರುತ್ತೆ ಏನು ಕಬಾಬ್ ಪೀಸ್ ಇನ್ನೇನು ಮಿಕ್ಕಿರುತ್ತಲ್ವ ಅದನ್ನು ನಾನು ಆವಾಗಲೇ ಏನು ಒಂದೊಂದೇ ಪೀಸ್ ಹಾಕಿ ಕರ್ಕೊಂಡ್ನಲ್ವ ಅದೇ ಥರ ನೀವು ಎಲ್ಲ ಪೀಸನ್ನು ಈ ಥರ ಹಾಕಿ ಕರ್ಕೋಬೇಕು. ಇಲ್ಲಿ ನೋಡಿ ಯಾವ ಥರ ಕಲ್ಲರಂತೂ ಅದು ಏನು ನಾವು ನಾರ್ಮಲಾಗಿ ಪೌಡ್ರು ತಂದು ಕಬಾಬ್ ಮಾಡ್ತೀವಲ್ವ ಅದೇ ಸಿಮಿಲರ್ ಬರುತ್ತೆ, ಸ್ವಲ್ಪ ಕಲ್ಲರ್ ಏನು ಚೇಂಜ್ ಆಗಲ್ಲ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ, ಎಷ್ಟು ಚೆನ್ನಾಗಿದೆ ಅಂತ. ಒಂದು ಸಲ ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ನಾನು ಎಲ್ಲ ಅಂದರೆ ನಾವೇನು ಕಲಸಿಟ್ಟಿದ್ವಿ ಎಲ್ಲ ಕಬಾಬ್ ಪೀಸನ್ನು ನಾನು ಇದೇ ಥರ ಕರ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮತ್ತು ನೀವು ಆ ಕಬಾಬನ್ನು ಕಲಸಿಡ್ತೀರಲ್ವ ಮಸಾಲೆನ, ಅದ್ರ ಜೊತೆ ಒಂದು ಐದಾರು ಹಸಿಮೆಣ್ಸಿನ್ಕಾಯಿನ ಸೀಳಿ ಹಾಕಿಬಿಟ್ರೆ ನಿಮಗೆ ಹಸಿಮೆಣ್ಸಿನ್ಕಾಯಿ ಇಷ್ಟಪಡೋರು ಅದನ್ನು ಕ ಎಣ್ಣೆಲಿ ಹಾಕಿ ಕರೆದ್ಬಿಟ್ರೆ ತುಂಬಾ ಟೇಸ್ಟ್ ಇರುತ್ತೆ ಅದನ್ನು. ಇಲ್ಲಿ ನೋಡಿ ಯಾವ ಥರ ಜ್ಯೂಸಿಯಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ ಕಬಾಬು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.